ಈ ಮೂರು ಬಾರಿ ನಾರಾಯಣಸ್ವಾಮಿಯವರು ಗೆದ್ದು ಅವರವ್ರ ಕೆಲಸಕ್ಕೆ ಮಾತ್ರ ಮಾಡ್ತಾ ಇದ್ದಾರೆ ಹೊರತು ನಮ್ಮ ಖಾಸಗಿ ಶಾಲಾ ಕೆಲಸ ಶಿಕ್ಷಕರಿಗೆ ಯಾವುದೇ ರೀತಿಯಾದ ಒಂದು ರೀತಿಯಾದಂಥ ಒಂದು ಕೆಲಸ ಕಾರ್ಯವನ್ನು ಮಾಡಿಲ್ಲ. ಅವರು ನಿಷ್ಪ್ರಯೋಜಕರು. ಅವರು MLC ಆಗಿರೋದು ಖಂಡಿತ ನಿಷ್ಪ್ರಯೋಜಕ, ಯಾವುದೇ ರೀತಿಯಾದ ಕೆಲಸ ಮಾಡಿಲ್ಲ. ಹಾಗಾಗಿ ನಾನು ಅವ್ರಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಸ್ವಾಮಿ, ಈ ಶಿಕ್ಷಕರ ಸಮಸ್ಯೆ ನಿಮ್ಮ ಕೈಲಿ ಬಗೆಹರಿಸಕ್ಕಾಗೋದಿಲ್ಲ. ಹಾಗಾಗಿ ನೀವು ಈ ಕ್ಷೇತ್ರದಿಂದ ನೀವು ಬಿಟ್ಟು ಬೇರೆ ಯಾವ್ದನ್ನ MLAನೋ MPನೋ ಯಾವ್ದನ್ನ ಒಂದು ಕ್ಷೇತ್ರ ನೋಡ್ಕೊಂಡು ಹೋಗಿ. ಇಲ್ಲಿ ರಾಜಕಾರಣಿ ಬೇಡ. ಇಲ್ಲಿ ಶಿಕ್ಷಕರ ಬಗ್ಗೆ ಎಷ್ಟು ಸಮಸ್ಯೆ ಇದೆ, ಆ ಸಮಸ್ಯೆನ ಬಗೆಹರಿಸುವಂತ ನಮ್ಮ ಖಾಸಗಿ ಶಾಲಾ ಆಡಳಿತ ಮಂಡಳಿಗಳ RUPSA Karnataka ಏನಿದೆಯೋ ಆ RUPSA ಕರ್ನಾಟಕ ರಾಜ್ಯಾಧ್ಯಕ್ಷರು ಈ ಬಾರಿ ನಿಂತಿದ್ದಾರೆ. ನಮ್ಮ ಎಲ್ಲ ಖಾಸಗಿ ಶಾಲಾ ಶಿಕ್ಷಕರ ಸಂಘ ಅವ್ರಿಗೆ ನಾವು ಸಂಪೂರ್ಣವಾದ ಬೆಂಬಲ ಕೊಡ್ತಾ ಇದ್ವಿ. ಈ ಸಾರಿ ನಾವು 100% ಗೆದ್ದೇ ಗೆಲ್ತೀವಿ. ಏನು ನಮ್ಮಲ್ಲಿರುವಂತಹ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ. ಪ್ರತಿ ಶಿಕ್ಷಕರಿಗೂ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನುವ ಒಂದು ರೀತಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.